Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರ್. ಅಮೆರಿಕದ ಪ್ರತಿಷ್ಠಿತ ಯೂನಿವರ್ಸಿಟಿಯಲ್ಲಿ ಅಡ್ಮಿಷನ್ ಪಡೆದು ಡಿಗ್ರಿ ಮುಗಿಸ್ಬೇಕು, ಹಾಗೆ ಬೇಕಾದಷ್ಟು ಖರ್ಚು ಮಾಡಿದ್ರೂ ಉಳಿಯುವಷ್ಟು ಸಂಬಳ ಬರೋ ಕೆಲಸ ಗಿಟ್ಟಿಸಿಕೊಳ್ಬೇಕು, ಒಂದಷ್ಟು ವರ್ಷ ಅಲ್ಲೇ ಉಳಿದು ಗ್ರೀನ್ ಕಾರ್ಡ್ಗೂ ಅಪ್ಲೈ ಮಾಡಿಬಿಡ್ಬೇಕು ಅನ್ನೋದು ಭಾರತ ಸೇರಿದಂತೆ ಜಗತ್ತಿನ ಹತ್ತಾರು ರಾಷ್ಟ್ರಗಳ ಲಕ್ಷಾಂತರ ವಿದ್ಯಾರ್ಥಿಗಳ ಕನಸು. ಆ ಕನಸಿನ ಬೆನ್ನತ್ತಿ ಬೇಕಾದ ಎಲ್ಲ ರೀತಿಯ ಪ್ರಯತ್ನಗಳನ್ನ ಮಾಡಿದ್ರೂ ಕೂಡ ಅಮೆರಿಕಕ್ಕೆ ಪ್ರವೇಶ ಪಡೆಯೋದ್ರಲ್ಲೇ ಅಡ್ಡಿಯಾಗುವ ಸ್ಥಿತಿ ಎದುರಾಗಿದೆ. ಇದಕ್ಕೆಲ್ಲ ಮುಖ್ಯ ಕಾರಣ ವೀಸಾ ನಿಯಮಗಳಲ್ಲಿ ಆಗ್ತಿರೋ ಬದಲಾವಣೆ ಹಾಗೂ ತಡ ಆಗ್ತಿರೋ ವೀಸಾ ಇಂಟರ್ವ್ಯೂ. ಒಟ್ಟಿನಲ್ಲಿ ಕನಸಿನ ಈ ದೊಡ್ಡ ಆಘಾತ ಎದುರಾಗಿದೆ. ಅಮೆರಿಕಕ್ಕೆ ಹಾರಬೇಕಿದ್ದ ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ಅತಂತ್ರವಾಗಿದೆ. ಅಮೆರಿಕದ ಆರ್ಥಿಕತೆಗೂ ಇದರಿಂದ ದೊಡ್ಡ ಹೊಡೆತ ಬೀಳಲಿದೆ. ಯಾಕೆ ವಿದ್ಯಾರ್ಥಿಗಳಿಗೆ ಈ ಸಂಕಷ್ಟ ಎದುರಾಗಿದೆ, ಇದರಿಂದ ಭಾರತದ ವಿದ್ಯಾರ್ಥಿಗಳ ಮೇಲಾಗುವ ಪರಿಣಾಮಗಳೇನು ಅನ್ನೋದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ.
ಒಂದೂವರೆ ಲಕ್ಷ ವಿದ್ಯಾರ್ಥಿಗಳು ಅತಂತ್ರ, ಯುಎಸ್ ಯೂನಿವರ್ಸಿಟಿಗಳಿಗೆ ಕೋಟ್ಯಂತರ ಡಾಲರ್ ನಷ್ಟ.
ಇದು ಊಹೆ ಮಾಡಿಕೊಂಡು ಹೇಳ್ತಿರೋದಲ್ಲ. ಅಮೆರಿಕದ ಅಂತಾರಾಷ್ಟ್ರೀಯ ಶಿಕ್ಷಣ ತಜ್ಞರ ಸಂಘ N A F S A ಇತ್ತೀಚೆಗಷ್ಟೇ ಬಿಡುಗಡೆ ಮಾಡಿರುವ ವರದಿಯಲ್ಲಿ ಈ ಆಘಾತಕಾರಿ ಅಂಶವು ಬೆಳಕಿಗೆ ಬಂದಿದೆ. ಈ ವರ್ಷ ಅಮೆರಿಕಕ್ಕೆ ಬರಬೇಕಿದ್ದ ವಿದ್ಯಾರ್ಥಿಗಳ ಪೈಕಿ ಸುಮಾರು ಒಂದೂವರೆ ಲಕ್ಷ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ತಮ್ಮ ಪ್ರವೇಶವನ್ನ ಕಳೆದುಕೊಳ್ಳುವ ಭೀತಿಯಲ್ಲಿದ್ದಾರೆ. ಇದರಿಂದಾಗಿ ಆ ವಿದ್ಯಾರ್ಥಿಗಳ ಮಾತ್ರ ಅಲ್ಲ, ಅಮೆರಿಕದ ಕಾಲೇಜುಗಳು ಮತ್ತು ವಿಶ್ವವಿದ್ಯಾಲಯಗಳಿಗೂ ದೊಡ್ಡ ಮಟ್ಟದಲ್ಲಿ ನಷ್ಟ ಆಗುತ್ತಿದೆ. ವಿದೇಶಿ ವಿದ್ಯಾರ್ಥಿಗಳ ಅಡ್ಮಿಷನ್, ಟ್ಯೂಷನ್ ಫೀಸ್ ಹಾಗೂ ಹಾಸ್ಟೆಲ್ ದಾಖಲಾತಿ ಸೇರಿದಂತೆ ದೊಡ್ಡ ಮೊತ್ತವು ಯೂನಿವರ್ಸಿಟಿಗಳಿಗೆ ಸಂಗ್ರಹ ಆಗುತ್ತೆ. ಸ್ಥಳೀಯ ವಿದ್ಯಾರ್ಥಿಗಳಿಗಿಂತ ವಿದೇಶಿ ವಿದ್ಯಾರ್ಥಿಗಳಿಗೆ ಶುಲ್ಕವು ಡಬಲ್ ಆಗಿರುತ್ತೆ. ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆಯಾದ್ರೆ ಅಂದಾಜು ಏಳು ಬಿಲಿಯನ್ ಡಾಲರ್ನಷ್ಟು ನಷ್ಟ ಉಂಟಾಗಲಿದೆ. ಅಂದರೆ ರೂಪಾಯಿ ಲೆಕ್ಕಾಚಾರದಲ್ಲಿ ಸುಮಾರು ಅರವತ್ತು ಸಾವಿರ ಕೋಟಿ ರೂಪಾಯಿಗಳು. ಇಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಂದ ಮತ್ತು ಅವರನ್ನೇ ಅವಲಂಬಿಸಿ ನಡೆಯುತ್ತಿದ್ದ ಅರವತ್ತು ಸಾವಿರಕ್ಕೂ ಹೆಚ್ಚು ಉದ್ಯೋಗಗಳು ಕೂಡ ಕಡಿತಗೊಳ್ಳುವ ಅಪಾಯವಿದೆ.
ಈ ಪರಿಸ್ಥಿತಿಗೆ ಏನು ಕಾರಣ? ವೀಸಾ ಗೊಂದಲಕ್ಕೆ ಯಾರು ಹೊಣೆ?
ನಿಮಗೂ ನೆನಪಿರಬಹುದು, ಇದೇ ವರ್ಷ ಮೇ ಇಪ್ಪತ್ತೇಳರಿಂದ ಜೂನ್ ಹದಿನೆಂಟರವರೆಗೂ ಅಮೆರಿಕ ಸರ್ಕಾರವು ಜಗತ್ತಿನಾದ್ಯಂತ ವಿದ್ಯಾರ್ಥಿ ವೀಸಾಗಳಿಗೆ ಸಂದರ್ಶನ ಮಾಡುವುದನ್ನ ದಿಢೀರ್ ನಿಲ್ಲಿಸಿತು. ಇದರಿಂದ F one, M one, J ವೀಸಾಗೆ apply ಮಾಡಿದ ವಿದ್ಯಾರ್ಥಿಗಳು ಸಂಕಷ್ಟಕ್ಕೆ ಸಿಲುಕಿದ್ರು. ವಿದ್ಯಾರ್ಥಿಗಳ ಸೋಷಿಯಲ್ ಮೀಡಿಯಾ ಖಾತೆಗಳನ್ನ ಪರಿಶೀಲಿಸುವ ಹೊಸ ನಿಯಮವನ್ನ ಜಾರಿಗೆ ತರಲು ಈ ನಿರ್ಧಾರ ತೆಗೆದುಕೊಳ್ಳಲಾಗಿತ್ತು. ಆದರೆ ವಿದ್ಯಾರ್ಥಿಗಳಿಗೆ ವೀಸಾ ಸಿಗಲೇಬೇಕಾದ ಅತ್ಯಂತ ಪ್ರಮುಖ ಸಮಯದಲ್ಲಿ ಈ ನಿರ್ಬಂಧ ಎದುರಾಯಿತು. ಇದರಿಂದಾಗಿ ಲಕ್ಷಾಂತರ ಅರ್ಜಿಗಳು ಬಾಕಿ ಉಳಿದವು. ಸಂದರ್ಶನ ಆಗದೆ ವೀಸಾ ಪ್ರಕ್ರಿಯೆಯು ಮುಂದಕ್ಕೆ ಹೋಗಲೇ ಇಲ್ಲ. ಒಂದು ತಿಂಗಳ ನಂತರ ಸಂದರ್ಶನಗಳು ಮತ್ತೆ ಆರಂಭವಾದರೂ ಭಾರತ, ಚೀನಾ, ನೈಜೀರಿಯಾದಂತಹ ದೇಶಗಳಲ್ಲಿ ವಿದ್ಯಾರ್ಥಿಗಳಿಗೆ ವೀಸಾ ಅಪಾಯಿಂಟ್ಮೆಂಟ್ಗಳೇ ಸಿಗಲಿಲ್ಲ. ಸಂದರ್ಶನಕ್ಕೆ ಬುಕ್ ಮಾಡಿಕೊಳ್ಳಲು ಸ್ಲಾಟ್ಗಳು ಸಿಗಲಿಲ್ಲ. ಅಮೆರಿಕಕ್ಕೆ ಹೋಗುವ ಒಟ್ಟು ವಿದ್ಯಾರ್ಥಿಗಳಲ್ಲಿ ಅರ್ಧಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಭಾರತ ಮತ್ತು ಚೀನಾದವರೇ ಆಗಿರುವುದರಿಂದ ಈ ಸಮಸ್ಯೆಯಿಂದ ಆದ ಪರಿಣಾಮ ದೊಡ್ಡದಾಯಿತು. ಕಾಲೇಜಿನಲ್ಲಿ ಸೀಟ್ ಸಿಕ್ಕಿದ್ರೂ ಈ ವರ್ಷದ ತರಗತಿಗಳು ಶುರುವಾಗೋಕೆ ಮುಂಚೆ ಅಮೆರಿಕಕ್ಕೆ ಹೋಗ್ತೀವಾ ಅನ್ನೋದು ಬಹಳಷ್ಟು ವಿದ್ಯಾರ್ಥಿಗಳಿಗೆ ಇನ್ನೂ ಖಾತ್ರಿ ಇಲ್ಲ. ಇನ್ನು ವೀಸಾ ರಿಜೆಕ್ಟ್ ಆಗೋ ಪ್ರಮಾಣದಲ್ಲೂ ಜಾಸ್ತಿ ಆಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೋಲಿಸಿದರೆ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಿಂದ ಏಪ್ರಿಲ್ ನಡುವೆ ಎಫ್ ಒನ್ ಸ್ಟೂಡೆಂಟ್ ವೀಸಾಗೆ ಅನುಮತಿ ಸಿಕ್ಕಿರುವ ಸಂಖ್ಯೆಯಲ್ಲಿ ಹನ್ನೆರಡು ಪರ್ಸೆಂಟ್ ಕಡಿಮೆ ಆಗಿದೆ. ಮೇ ತಿಂಗಳಲ್ಲಂತೂ ವೀಸಾ ಅನುಮೋದನೆಯು ಇಪ್ಪತ್ತೆರಡು ಪರ್ಸೆಂಟ್ ನಷ್ಟು ಕುಸಿತ ಕಂಡಿದೆ. ಇನ್ನು ಜೂನ್ ತಿಂಗಳಲ್ಲಿ ಈ ಕುಸಿತ ಎಂಬತ್ತು ಪರ್ಸೆಂಟ್ ದಾಟಿರಬಹುದು ಅಂತ ಅಂದಾಜಿಸಲಾಗಿದೆ. ಹಾಗೆ ಟ್ರಂಪ್ ಆಡಳಿತದಲ್ಲಿ ಸುಮಾರು ಹತ್ತೊಂಬತ್ತು ದೇಶಗಳ ವಿದ್ಯಾರ್ಥಿಗಳಿಗೆ ಹೊಸದಾಗಿ student visa ನೀಡುವುದನ್ನ ನಿಷೇಧ ಮಾಡಲಾಗಿದೆ. ಈ ಪಟ್ಟಿಗೆ ಇನ್ನಷ್ಟು ದೇಶಗಳು ಸೇರುವ ಸಾಧ್ಯತೆಯೂ ಇದೆ.
ಯೂನಿವರ್ಸಿಟಿಗಳೇ ಮುಚ್ಚುವ ಸ್ಥಿತಿ.
ಅಮೆರಿಕದ ಆರ್ಥಿಕತೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತ ನಾಲ್ಕರಲ್ಲಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ನಲವತ್ತಾರು ಬಿಲಿಯನ್ ಡಾಲರ್ ಕೊಡುಗೆ ಕೊಟ್ಟಿದ್ದರು ಹಾಗೂ ಅವರಿಂದಾಗಿ ಸುಮಾರು ನಾಲ್ಕು ಲಕ್ಷ ಉದ್ಯೋಗಗಳು ಸೃಷ್ಟಿಯಾಗಿದ್ದವು. ಆದರೆ ಈಗ ಒಂದು ಪಾಯಿಂಟ್ ಐದು ಲಕ್ಷ ವಿದ್ಯಾರ್ಥಿಗಳು ಕಡಿಮೆಯಾದರೆ ಈ ಆದಾಯ ಮತ್ತು ಉದ್ಯೋಗಗಳಿಗೆ ದೊಡ್ಡ ಹೊಡೆತ ಬೀಳಲಿದೆ. ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಟ್ಯೂಷನ್ ಶುಲ್ಕವನ್ನೇ ನಂಬಿಕೊಂಡಿರುವ ಸಣ್ಣ ಕಾಲೇಜುಗಳು ಮತ್ತು ಖಾಸಗಿ ಯೂನಿವರ್ಸಿಟಿಗಳು ಮುಚ್ಚುವ ಹಂತಕ್ಕೆ ಬರಬಹುದು. ಜೊತೆಗೆ ಕ್ಯಾಂಪಸ್ಗಳಲ್ಲಿ ಬೇರೆ ಬೇರೆ ದೇಶಗಳ ವಿದ್ಯಾರ್ಥಿಗಳು ಇಲ್ಲದೆ ಹೋದರೆ ಸಾಂಸ್ಕೃತಿಕ ವೈವಿಧ್ಯತೆ ಕೂಡ ಕಳೆದು ಹೋಗುತ್ತದೆ. ಈ ಬಗ್ಗೆ ವರದಿಯನ್ನು ನೀಡಿರುವ ಎನ್ಎಎಫ್ಎಸ್ಎ ಸಂಘಟನೆಯು ಅಮೆರಿಕ ಸರ್ಕಾರಕ್ಕೆ ಕೆಲವು ಸಲಹೆಗಳನ್ನು ನೀಡಿದೆ. ಒಂದು, ವಿದ್ಯಾರ್ಥಿಗಳ ವೀಸಾ ಪ್ರಕ್ರಿಯೆಯನ್ನ ಆದಷ್ಟು ಬೇಗ ಪೂರ್ಣಗೊಳಿಸುವುದು, ಪ್ರಯಾಣ ನಿಷೇಧವಿರುವ ದೇಶಗಳ ಮೇಲಿನ ನಿರ್ಬಂಧವನ್ನ ಸಡಿಲಗೊಳಿಸುವುದು ಹಾಗೂ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳನ್ನ ಮತ್ತೆ ಆಕರ್ಷಿಸೋಕೆ ತುರ್ತು ಕ್ರಮಗಳನ್ನ ತೆಗೆದುಕೊಳ್ಳುವುದು. ಇಲ್ಲವಾದ್ರೆ ಅಮೆರಿಕದ ಆರ್ಥಿಕತೆಗೂ ಪೆಟ್ಟು ಬೀಳಲಿದೆ ಅಂತ ಆಗಾಗ್ಗೆ ಅಮೆರಿಕ ತಜ್ಞರು ಕೂಡ ಎಚ್ಚರಿಸಿದ್ದಾರೆ. ಒಟ್ಟಲ್ಲಿ ವೀಸಾ ಪ್ರಕ್ರಿಯೆಯಲ್ಲಿನ ಗೊಂದಲ, ಕಠಿಣ ನಿಯಮಗಳು ಮತ್ತು ಸರ್ಕಾರದ ಕ್ರಮಗಳು ಶಿಕ್ಷಣ ಕ್ಷೇತ್ರಕ್ಕೆ ಹಾಗೂ ಆರ್ಥಿಕತೆಗೆ ದೊಡ್ಡ ಹೊಡೆತ ನೀಡುತ್ತಿದೆ. ಅಮೆರಿಕದ ಈ ಪರಿಸ್ಥಿತಿಯಿಂದಾಗಿ ಭಾರತದ ವಿದ್ಯಾರ್ಥಿಗಳು ಕೆನಡಾ, ಆಸ್ಟ್ರೇಲಿಯಾ, ಯುಕೆ, ಜರ್ಮನಿ ಹಾಗೂ ಗಲ್ಫ್ ದೇಶಗಳತ್ತ ಗಮನ ಹರಿಸುತ್ತಿದ್ದಾರೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.